ಓಂ ಶ್ರೀ ಗುರುಬಸವ ಲಿಂಗಾಯ ನಮಃ. ನಮಸ್ಕಾರ ಸ್ನೇಹಿತರೆ, Manjula Cooking and Vlogs ಚಾನಲ್ಗೆ ಸ್ವಾಗತ. ನಾನಿವತ್ತು PALAK PAKODA ಮಾಡ್ತಾಯಿದ್ದೀನಿ. ಪಾಲಕ್ ಸೊಪ್ಪು 2 ಕಟ್ ಪಾಲಕ್ ಸೊಪ್ಪು ತೊಗೊಂಡಿದ್ದೀನಿ. ಚೆನ್ನಾಗಿರುತ್ತೆ PALAK PAKODA. ಇದನ್ನೆಲ್ಲ ಚೆನ್ನಾಗಿ ಎಲ್ಲ ಮಣ್ಣೆಲ್ಲ ತೆಗೆದ್ಬಿಟ್ಟು ತೊಳ್ಕೊಂಡು ಬಿಡಿಸ್ಕೊಂಡು ಕ್ಲೀನಾಗಿ ಕಟ್ ಮಾಡಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಇದ್ರ ಕಡಲೆ ಹಿಟ್ಟಿನ ಜೊತೆಗೆ ತುಂಬ ಚೆನ್ನಾಗಿರುತ್ತೆ ನೋಡಿರಿ PALAK PAKODA. ಈಗ ಅದಕ್ಕೆ ಪಕೋಡಕ್ಕೆ ಮಂಡಕ್ಕಿ ಹುರ್ಕೋಬೇಕಲ್ಲ, ಅದಕ್ಕೋಸ್ಕರ ಸ್ವಲ್ಪ ಮಂಡಕ್ಕಿ ಹುರ್ಕೊಳ್ತೀನಿ. ಪಕೋಡ ಮಂಡಕ್ಕಿ ಕಾಂಬಿನೇಷನ್ ಚೆನ್ನಾಗಿರುತ್ತಲ್ವ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಇಡ್ತೀನಿ ಬಾಣಲಿಗೆ. ಫಸ್ಟ್ ಮಂಡಕ್ಕಿ ಹುರ್ಕೊಳ್ಳೋಣ, ಆಮೇಲೆ ಪಕೋಡ ಮಾಡೋಣ. ಇದಕ್ಕೆ ಒಂದೆರಡು ಚಮಚ ತುಪ್ಪ ಹಾಕ್ತಾಯಿದ್ದೀನಿ ಮಂಡಕ್ಕಿ ಹುರ್ಕೊಳ್ಳೋದಕ್ಕೆ. ತುಪ್ಪ ಹಾಕಿ ಹುರಿದ್ರೆ ಸ್ಮೆಲ್ ಚೆನ್ನಾಗಿರುತ್ತೆ ಮಂಡಕ್ಕಿ. ಸ್ವಲ್ಪ ಎಣ್ಣೆ ಹಾಕ್ರಿ, ಅದ್ರ ಜೊತೆಗೆ ಒಂದು ಚಮಚ ತುಪ್ಪ ಹಾಕಿದರೂ ಸಾಕು. ತಿನ್ನಬೇಕಾದ್ರೆ ತುಪ್ಪದ ಸ್ಮೆಲ್ಲು ಘಮ ಘಮ ಅಂತ ಬರ್ತಾಯಿರುತ್ತೆ ಮಂಡಕ್ಕಿ ತಿನ್ನಬೇಕಾದ್ರೆ. ಸ್ವಲ್ಪ ಕಾಯಲಿ ಎಣ್ಣೆ. ನಾನು ವಿಡಿಯೋ ನೋಡ್ತಿರೋರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರಿ. ನನ್ನ ವಿಡಿಯೋ ಪೂರ್ತಿ ನೋಡಿರಿ, ನಾನು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಈಗ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಒಂದೆರಡು ಗೆಡ್ಡೆ ಬೆಳ್ಳುಳ್ಳಿ ಸುಲ್ಕೊಂಡು ಹಾಕ್ತಾಯಿದ್ದೀನಿ. ಕರಿಬೇವು, ಒಂದೆರಡು ಚಮಚ ಕಡಲೆ ಬೀಜ ಹಾಕ್ತಾಯಿದ್ದೀನಿ. ಫಸ್ಟೆಲ್ಲ ಇದನ್ನು ಕಡಲೆ ಬೀಜ ಫ್ರೈ ಮಾಡ್ಕೊಳ್ಳೋಣ ಎಣ್ಣೆಯಲ್ಲೇ. ಚೆನ್ನಾಗಿ ಫ್ರೈ ಆಗಲಿ ಕಡಲೆ ಬೀಜ. ತುಪ್ಪ ಏನು ಜಾಸ್ತಿ ಹಾಕೋದು ಬೇಡ, ಎಣ್ಣೆ ಕರೆಕ್ಟಾಗಿ ಹಾಕ್ಬಿಟ್ಟು ಒಂದು ಚಮಚ ತುಪ್ಪ ಹಾಕಿದ್ರೆ ಸಾಕು, ಸ್ಮೆಲ್ ಚೆನ್ನಾಗಿರುತ್ತೆ. ಚೆನ್ನಾಗಿ ಕೆಂಪಗಾಗಲಿ ಕಡಲೆ ಬೀಜ.
ಈಗ ಒಂದು ಚಮಚ ಕಡಲೆ ಹಾಕ್ತಾಯಿದ್ದೀನಿ ಇದಕ್ಕೆ. ಕಡಲೆ ಬೀಜ ಫ್ರೈ ಆದಮೇಲೆ ಹಾಕ್ಬೇಕು ಕಡಲೆನ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಕಡಲೆನೂ ಫ್ರೈ ಮಾಡ್ಕೊಳ್ಳೋಣ. ನೀವು ಬೇಕಾದ್ರೆ ಕೊಬ್ಬರಿ ಪೀಸ್ ಮಾಡಿ ಹಾಕ್ಕೋಬೋದು ಇದಕ್ಕೆ, ನಾನು ಹಾಕಿಲ್ಲ. ಕೊಬ್ಬರಿ ಪೀಸ್ ಹಾಕಿದರೂ ಚೆನ್ನಾಗಿರುತ್ತೆ. ಈ ಥರ ಕೆಂಪು ಕಲರ್ ಬರಬೇಕು ಶೇಂಗಾ ಬೀಜ. ಒಂದೆರಡು ಚಮಚ ಖಾರದ ಪುಡಿ ಹಾಕೋಣ. ಖಾರ ಇರಬೇಕಲ್ಲ ಸ್ವಲ್ಪ. ಒಂದು ಚಮಚ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಈಗ ಮಂಡಕ್ಕಿ ಎಲ್ಲ ಕ್ಲೀನ್ ಮಾಡಿ ಮೇಗಳವೇ ಹಾಕಬೇಕು. ಕರ್ಕರನವೆಲ್ಲ ಆರಿಸಿ ಹಾಕ್ಬೇಕು ಮಂಡಕ್ಕಿ. ಒಂದ್ಸಾರಿ ಕ್ಲೀನ್ ಮಾಡ್ಕೋಬೇಕು, ಅದರಲ್ಲೆಲ್ಲ ಧೂಳಿರುತ್ತೆ. ಈಗ ಎಲ್ಲ ಲೋ ಫ್ಲೇಮಲ್ಲಿ ಮಾಡ್ಕೊಂಡು ಇಟ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೋಬೇಕೀಗ.
ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದು ಉಪ್ಪು ಖಾರ ಎಲ್ಲ ಅದಕ್ಕೆ ಹತ್ತಬೇಕು ಮಂಡಕ್ಕಿ ಎಲ್ಲನ. ನೀವು ಬೇಕಾದ್ರೆ ಸಕ್ಕರೆ ಹಾಕ್ಕೊಳ್ರಿ, ನಾನು ಸಕ್ಕರೆ ಹಾಕಿಲ್ಲ ಇಲ್ಲಿ. ಫಸ್ಟ್ಗೆ ಸಕ್ಕರೆ ಹಾಕ್ಬೇಕು, ಖಾರದ ಪುಡಿ ಹಾಕ್ಬೇಕಾದ್ರೆ. ನಾನು ಹಾಕಿಲ್ಲ ಸಕ್ಕರೆ ಇಲ್ಲಿ. ಈಗ ಮಂಡಕ್ಕಿ ರೆಡಿ ಆದವು. ಈಗ ಪಾಲಕ್ ಪಕೋಡಕ್ಕೆ ಎಲ್ಲ ರೆಡಿ ಮಾಡೋಣ. ಪಾಲಕ್ ಸೊಪ್ಪೆಲ್ಲ ತೊಳೆದ್ಬಿಟ್ಟು ಕಟ್ ಮಾಡಿ ಸಣ್ಣ ಕಟ್ ಮಾಡಿದ್ದೀನಿ. 2 ಕಟ್ ಪಾಲಕ್ ತೊಗೊಂಡಿದ್ದೀನಿ. ಫಸ್ಟ್ ಪಾಲಕ್ ಹಾಕ್ತಾಯಿದ್ದೀನಿ ಒಂದು ಬೇಸನ್ಗೆ. ಈಗ ಕೊತ್ತಂಬರಿ, ಕರಿಬೇವು, ಹಸಿಮೆಣ್ಸಿನ್ಕಾಯಿ, ನೀರುಳ್ಳಿ ಎಲ್ಲ ಹಾಕ್ಕೊಳ್ಳೋಣ.
ಇದಕ್ಕೆ ಕಡಲೆ ಹಿಟ್ಟು ಹಾಕ್ತಾಯಿದ್ದೀನಿ. ಒಂದು 1/4 kg ಅಷ್ಟು ಕಡಲೆ ಹಿಟ್ಟು ಹಾಕ್ತಾಯಿದ್ದೀನಿ. 1-2 ಚಮಚದಷ್ಟು ಅಕ್ಕಿ ಹಿಟ್ಟು ಹಾಕೋಣ. ಅಕ್ಕಿ ಹಿಟ್ಟು ಹಾಕಿದ್ರೆ ಕ್ರಿಸ್ಪಿಯಾಗಿ ಟೇಸ್ಟು ಚೆನ್ನಾಗಿರ್ತವೆ. ಇದಕ್ಕೆ ಕಾದಾರಿದ ಎಣ್ಣೆ ಹಾಕ್ತಾಯಿದ್ದೀನಿ 1-2 ಚಮಚ. ನೋಡಿ, ಈ ಥರ ಗುಳ್ಳೆ ಗುಳ್ಳೆ ಬರಬೇಕು ಎಣ್ಣೆ ಹಾಕಿದಾಗ ಹಿಟ್ಟಿಗೆ. ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಚಮಚ ಖಾರದ ಪುಡಿ ಹಾಕೋಣ. ಒಂದು ಚಮಚ ಜೀರಿಗೆ ಹಾಕ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಎಲ್ಲ ಮಿಕ್ಸ್ ಮಾಡೋಣ. ಹಿಟ್ಟು ಕಡಿಮೆ ಹಾಕ್ಕೋಬೇಕು, ಸೊಪ್ಪು ನೀರುಳ್ಳಿ ಎಲ್ಲ ಜಾಸ್ತಿ ಹಾಕ್ಕೋಬೇಕು. ಈಗ ಹಿಟ್ಟೆಲ್ಲ ಕಲಸಿ ರೆಡಿ ಮಾಡಿದ್ದೀನಿ. ಈಗ ಕರಿಯೋಣ ಎಣ್ಣೆಯಲ್ಲಿ ಪಕೋಡನ. ಎಣ್ಣೆ ಕಾದಿದೆ, ಈ ಥರ ಸಣ್ಣಕ್ಕೆ ಹಾಕಬೇಕು. ಈ ಥರ ಸಣ್ಣಕ್ಕೆ ಹಾಕಿದರೆ ಚೆನ್ನಾಗಿರ್ತವೆ. ಹಿಟ್ಟು ಕಡಿಮೆ ಹಾಕಿದರೆ ಚೆನ್ನಾಗಿರ್ತವೆ, ರೋಸ್ಟಾಗಿ ಸಾಫ್ಟಾಗಿ. ಸೋಡಾ ಬೇಡ ಏನು ಬೇಡ, ತುಂಬ ಚೆನ್ನಾಗಿರ್ತವೆ. ಎಣ್ಣೆ ಕಾಸು ಹಾಕ್ಕೊಳ್ತೀವಲ್ಲ, ಹಂಗಾಗಿ ಸೋಡಾ ಹಾಕೋದೇನು ಬೇಡ. ನೀವು ಬೇಕಾದ್ರೂ ಸ್ವಲ್ಪ ಹಾಕ್ಕೊಳ್ರಿ ಸೋಡಾನ, ನಾನೇನು ಸೋಡಾ ಹಾಕಿಲ್ಲ ಇದಕ್ಕೆ. ಸಣ್ಣಕ್ಕೆ ಈ ಥರ ಹಾಕ್ಬೇಕಾದ್ರೆ ಹಂಗಾದ್ರೆ ಚೆನ್ನಾಗಿರ್ತವೆ ಟೇಸ್ಟು. ದಪ್ಪ ದಪ್ಪ ಹಾಕಿದರೆ ಒಳಗಡೆ ಬೇಯೋದಿಲ್ಲ. ಆಗಿದ್ದಾವೆ, ತೆಗಿತಾ ಇದ್ದೀನಿ. ಈಗ ಇನ್ನೊಂದು ಸಾರಿ ಹಾಕ್ತೀನಿ.
ಲೋ ಫ್ಲೇಮಲ್ಲಿ ರೋಸ್ಟಾಗಿ ಬೇಯಿಸ್ಕೊಳ್ಬೇಕು, ಗೋಲ್ಡನ್ ಕಲರ್ ಬರೋವರೆಗೂ. ಕೆಂಪಾಗೋ ಫ್ರೈ ಮಾಡೋಣ. ಈ ಎಣ್ಣೆನೂ ಜಾಸ್ತಿ ತಗೊಳ್ಳಲ್ಲ, ಸೊಪ್ಪು ಹಾಕಿರ್ತೀವಲ್ಲ ಹಂಗಾಗಿ. ಈಗ ಆಗಿದೆ, ತೆಗಿತಾ ಇದ್ದೀನಿ. ಈಗ ಪಕೋಡ ಮಂಡಕ್ಕಿ ರೆಡಿಯಾದವು. ಚೆನ್ನಾಗಿರ್ತವೆ ಈ ಥರ ಮಾಡಿದರೆ ಟೇಸ್ಟು. ತುಪ್ಪದಲ್ಲಿ ಹುರಿದ ಮಂಡಕ್ಕಿ, ಪಾಲಕ್ ಪಕೋಡ. ನನ್ನ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿರಿ. Thank you friends.